ನಮಸ್ಕಾರ ಸ್ನೇಹಿತರೆ, jaliyanvalabagh ಹತ್ಯಾಕಾಂಡ ಭಾರತೀಯ ಸ್ವಾತಂತ್ರ್ಯ ಇತಿಹಾಸದಲ್ಲಿ ಕರಾಳ ದಿನವಾಗಿದೆ. ಅಲ್ಲಿ ಮಾರಣ ಹೋಮ ನಡೆಯುತ್ತದೆ. ಒಂದೆಡೆ ಸೇರಿದ ಜನರ ಮೇಲೆ ಒಂದೇ ಸವನೆ ಗುಂಡಿನ ಸುರಿಮಳೆಗೈಯುತ್ತಾರೆ. ಕೆಲವೇ ಕ್ಷಣಗಳಲ್ಲಿ ಹೆಣಗಳ ರಾಶಿ ಬಿದ್ದು ಹೋಗುತ್ತದೆ. ಗುಂಡಿನ ಸದ್ದಿನ ಮಧ್ಯೆ ಜನರ ಚೀರಾಟ ಒಂದೆಡೆಯಾದರೆ, ಓಡಿ ಹೋಗಲು ದಾರಿ ಇಲ್ಲದೆ ಅಲ್ಲಿದ್ದ ಬಾವಿಯೊಳಗೆ ಹಾರಿ ಎಷ್ಟೋ ಜನರು ಪ್ರಾಣ ಕಳೆದುಕೊಳ್ಳುತ್ತಾರೆ. ಇಂತಹ ಕರಾಳ ಘಟನೆಯನ್ನು ಕಣ್ಣಾರೆ ಕಂಡಿರುತ್ತಾನೆ ಉದ್ದಮ್ ಸಿಂಗ್. ಈ ಘಟನೆ ಏಕೆ ನಡೆಯಿತು, ಮುಂದೆ ಉದ್ದಮ್ ಸಿಂಗ್ ಏನು ಮಾಡುತ್ತಾನೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಉದ್ದಮ್ ಸಿಂಗ್ ಸಹ ಒಬ್ಬರು. ಇವರ ಹೆಸರನ್ನು ಬಹುತೇಕ ಜನರು ಕೇಳಿರಲಿಕ್ಕಿಲ್ಲ. ಇವರ ಜೀವನ ಚರಿತ್ರೆ ಕೇಳಿದರೆ ಮೈ ರೋಮಾಂಚನಗೊಳ್ಳುತ್ತದೆ. ಸರ್ದಾರ್ ಉದ್ದಮ್ ಸಿಂಗ್ ರವರು ಪಂಜಾಬ್ನ ಸುಂಗೂರ್ ಜಿಲ್ಲೆಯ ಸುನಾಮ್ ಗ್ರಾಮದಲ್ಲಿ 1899ರ ಡಿಸೆಂಬರ್ 26ರಂದು ಜನಿಸುತ್ತಾರೆ. ಈತನ ಮೊದಲ ಹೆಸರು ಶೇರ್ ಸಿಂಗ್. 2 ವರ್ಷದವನಿದ್ದಾಗಲೇ ತನ್ನ ತಾಯಿಯನ್ನು ಕಳೆದುಕೊಳ್ಳುತ್ತಾನೆ. ನಂತರ ಅವರ ತಂದೆ ತೆಹಲ್ ಸಿಂಗ್ ರವರು ತನ್ನ ಮಕ್ಕಳ ಶಿಕ್ಷಣಕ್ಕಾಗಿ ಅಮೃತ್ಸರಕ್ಕೆ ಬರುತ್ತಾರೆ. ಆದರೆ ಅವನ ದುರದೃಷ್ಟ ನೋಡಿ ಹೇಗಿದೆ, 1907ರಲ್ಲಿ ತಂದೆ ಸಾವನ್ನಪ್ಪುತ್ತಾನೆ. ನಂತರ ಉದ್ದಮ್ ಸಿಂಗ್ ಹಾಗೂ ಅವರ ಅಣ್ಣ ಮುಕ್ತ ಸಿಂಗ್ ರವರಿಗೆ ಪುತಲಿಗಢದಲ್ಲಿರುವ ಸೆಂಟ್ರಲ್ ಖಾಲ್ಸಾ ಅನಾಥಾಶ್ರಮದಲ್ಲಿ ಸೇರಿಸಲಾಗುತ್ತದೆ. ಇಲ್ಲೇ ಅವನಿಗೆ ಉದ್ದಮ್ ಸಿಂಗ್ ಹೆಸರಿಡಲಾಗುತ್ತದೆ. 1917ರಲ್ಲಿ ಉದ್ದಮ್ ಸಿಂಗ್ ರವರ ಅಣ್ಣ ಸಾವನ್ನಪ್ಪುತ್ತಾನೆ. ಬಾಲ್ಯದಲ್ಲಿಯೇ ತಂದೆ ತಾಯಿಯನ್ನು ಕಳೆದುಕೊಂಡ ಉದ್ದಮ್ ಸಿಂಗ್ ರವರು ಅನಾಥನಾಗಿಯೇ ಬೆಳೆಯುತ್ತಾನೆ. 1917ರಲ್ಲಿ ಮೆಟ್ರಿಕ್ ಪಾಸಾದ ನಂತರ ಬ್ರಿಟಿಷ್ ಇಂಡಿಯನ್ ಆರ್ಮಿಯಲ್ಲಿ ಕಾರ್ಮಿಕನಾಗಿ ಕೆಲಸಕ್ಕೆ ಸೇರುತ್ತಾನೆ. ಮೊದಲ ಪ್ರಪಂಚ ಯುದ್ಧದಲ್ಲಿ ವಿದೇಶಕ್ಕೆ ಹೋಗಿ ಸೇವೆ ಸಲ್ಲಿಸುತ್ತಾರೆ. 1919ರ ನಂತರ ಭಾರತಕ್ಕೆ ಬಂದಾಗ ಅವರ ಕ್ರಾಂತಿಕಾರಿ ಚಟುವಟಿಕೆಗಳು ಆರಂಭವಾಗುತ್ತವೆ. ಸ್ನೇಹಿತರೆ, ಉದ್ದಮ್ ಸಿಂಗ್ ರವರು jaliyanvalabagh ಕ್ರೂರ ಹತ್ಯಾಕಾಂಡವನ್ನು ಕಣ್ಣಾರೆ ನೋಡಿದ್ದ. ಇಡೀ ರಾತ್ರಿ ಆ ಹೆಣಗಳ ಮಧ್ಯೆ ಮಲಗಿದ್ದ. ಹೀಗಾಗಿ ಮರುದಿನ ಅವರು ಈ ಹತ್ಯಾಕಾಂಡಕ್ಕೆ ಕಾರಣನಾದವನನ್ನು ಕೊಲೆ ಮಾಡಲು ಶಪಥ ಮಾಡಿದ್ದ. ಇನ್ನೊಂದು ಮೂಲಗಳ ಪ್ರಕಾರ ಹತ್ಯಾಕಾಂಡ ನಂತರ ಗಾಯಗೊಂಡು ಬದುಕಿದ್ದವರಿಗೆ ನೀರು ಕುಡಿಸಲು ಹೋಗಿದ್ದ. ಅವರನ್ನು ಆಸ್ಪತ್ರೆಗೆ ಸಾಗಿಸುವಾಗ ಗಾಯಾಳುಗಳ ಚೀರಾಟ ಹಾಗೂ ಅಲ್ಲಿ ಬಿದ್ದ ನೂರಾರು ಅಮಾಯಕ ಹೆಣಗಳ ರಾಶಿ ನೋಡಿ ಕಣ್ಣೀರಾಕುತ್ತಾನೆ. ಈ jaliyanvalabagh ಹತ್ಯಾಕಾಂಡ ಘಟನೆಯಿಂದ ಉದ್ದಮ್ ಸಿಂಗ್ ಸೇಡು ತೀರಿಸಿಕೊಳ್ಳಲು ಪಣತೊಟ್ಟಿದ್ದ. ಈ ಘಟನೆ ನಂತರ ಅವರು ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದ. ಮೈಕೆಲ್ ಡಯರ್ ಕೊಲೆಗೆ jaliyanvalabagh ಹತ್ಯಾಕಾಂಡ ಅಷ್ಟೇ ಅಲ್ಲ, ಇನ್ನೊಂದು ಕಾರಣವೂ ಇದೆ. ಹೌದು, ಮೊದಲ ಪ್ರಪಂಚ ಯುದ್ಧದಲ್ಲಿ ಪಾಲ್ಗೊಂಡಿದ್ದ ಎಲ್ಲ ಭಾರತೀಯರಿಗೆ ಜಮೀನು ಹಾಗೂ ಹಣಕಾಸಿನ ನೆರವು ನೀಡಲಾಗುವುದೆಂದು ಒಪ್ಪಂದ ಆಗಿತ್ತು. ಆದರೆ ಯುದ್ಧ ಮುಗಿದ ನಂತರ ಭಾರತೀಯರಿಗೆ ಜಮೀನು ಕೊಡಲಿಲ್ಲ, ಹಣವೂ ಕೊಡಲಿಲ್ಲ. ಹಾಗಾಗಿ ಈ ಸಿಟ್ಟು ಅವರ ಮನಸ್ಸಿನಲ್ಲಿತ್ತು. 2 ವರ್ಷ ಆರ್ಮಿಯಲ್ಲಿ ಕೆಲಸ ಮಾಡಿದ್ದ ನಂತರ ಅವರಿಗೆ ಸಿಕ್ಕಿದ್ದು ಕೇವಲ 200 ರೂಪಾಯಿ. ಇದೇ ಕಾರಣಕ್ಕಾಗಿ ಉದ್ದಮ್ ಸಿಂಗರು ಗದ್ದರ್ ಪಾರ್ಟಿ ಸೇರುತ್ತಾರೆ. ಕೆಲವು ದಿನಗಳ ನಂತರ ಅವರು ಆಜಾದ್ ಪಾರ್ಟಿಯನ್ನು ಆರಂಭಿಸಿದ್ದರು. Italy, Germany, Poland, Malaysia, Singapore ದೇಶಗಳಿಗೆ ಸುತ್ತಾಡುತ್ತಾರೆ. ನಂತರ 1927ರಲ್ಲಿ ಅಮೆರಿಕದಿಂದ ಭಾರತಕ್ಕೆ ಬರುವಾಗ ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದರೆಂದು ಬಂಧಿಸಿ 5 ವರ್ಷಗಳವರೆಗೆ ಜೈಲಿನಲ್ಲಿಡಲಾಗುತ್ತದೆ.
ಸಹ ಕೈದಿಗಳಿಗೆ ಕ್ರಾಂತಿಕಾರಿ ಚಟುವಟಿಕೆಗಳ ಬಗ್ಗೆ ಹೇಳುತ್ತಿರುವುದನ್ನು ಗಮನಿಸಿ ಒಂದು ಜೈಲಿನಿಂದ ಇನ್ನೊಂದು ಜೈಲುಗಳಿಗೆ ವರ್ಗಾಯಿಸಲಾಗುತ್ತದೆ. 5 ವರ್ಷಗಳ ನಂತರ ಇವರನ್ನು ಬಿಡುಗಡೆ ಮಾಡಲಾಗುತ್ತದೆ. ನಂತರ ಹಂಗೇರಿ, ಫ್ರಾನ್ಸ್ ಸೇರಿದಂತೆ ವಿವಿಧ ದೇಶಗಳಲ್ಲಿ ಕೆಲಸ ಮಾಡಲು ಹೋಗುತ್ತಾರೆ. ತನ್ನ ಹೆಸರು ಹಾಗೂ ವೇಷ ಬದಲಿಸಿಕೊಳ್ಳುವುದರಲ್ಲಿ ಇವರು ಹೆಸರುವಾಸಿಯಾಗಿದ್ದರು. jaliyanvalabagh ಹತ್ಯಾಕಾಂಡ ಏಕೆ ನಡೆಯಿತು? 1919ರ ಏಪ್ರಿಲ್ 13ರಂದು ಬೈಸಾಖಿ ಹಬ್ಬದ ಪ್ರಯುಕ್ತ ಅಮೃತ್ಸರದ jaliyanvalabagh ಉದ್ಯಾನವನದಲ್ಲಿ ಸಾವಿರಾರು ಜನ ಪಾಲ್ಗೊಂಡಿದ್ದರು. ಕುಟುಂಬದೊಂದಿಗೆ ಅಲ್ಲಿ ಮಕ್ಕಳು, ಮಹಿಳೆಯರು, ಮುದುಕರು, ಯುವಕರು ಎಲ್ಲರೂ ಸೇರಿದ್ದರು. ಎಲ್ಲರೂ ಖುಷಿ ಖುಷಿಯಾಗಿ ಹಬ್ಬ ಆಚರಣೆಯ ತಯಾರಿ ಹೇಗಿರಬೇಕೆಂದು ಚರ್ಚಿಸುತ್ತಿದ್ದರು. ಇದೇ ಸಮಯದಲ್ಲಿ ಬ್ರಿಟಿಷ್ ಅಧಿಕಾರಿ ರೆಗಿನಾಲ್ಡ್ ಡಯರ್ ಪಾರ್ಕ್ನ ಎಲ್ಲ ಗೇಟ್ಗಳನ್ನು ಬಂದ್ ಮಾಡಿಸಿ ಮುಖ್ಯ ದ್ವಾರಕ್ಕೆ ಬಂದು ನಿಲ್ಲುತ್ತಾರೆ. ಅಲ್ಲಿ ಸೇರಿದ್ದ ಜನರು ನಾವು ನಮ್ಮ ಹಬ್ಬದ ತಯಾರಿಗಾಗಿ ಸೇರಿದ್ದೇವೆಂದು ಹೇಳಿದರೂ ಕಿವಿಗೆ ಹಾಕಿಕೊಳ್ಳದ ಜನರಲ್ ಡಯರ್ ಅಲ್ಲಿ ಸೇರಿದ್ದ ಅಮಾಯಕ ಜನರ ಮೇಲೆ ಗುಂಡು ಹಾರಿಸಲು ಆದೇಶ ಮಾಡುತ್ತಾನೆ. ಆಗ ಅಲ್ಲಿ ಸೇರಿದ್ದ ಜನರು ದಿಕ್ಕೆಟ್ಟು ಓಡಲು ಆರಂಭಿಸುತ್ತಾರೆ. ಎತ್ತರವಾದ ಗೋಡೆಗಳಿದ್ದವು. ಹೊರಗೆ ಹೋಗಲು ಎಲ್ಲಿಯೂ ದಾರಿ ಇರಲಿಲ್ಲ. ಮುಖ್ಯ ದ್ವಾರದ ಮೂಲಕವೇ ಗುಂಡುಗಳ ಸುರಿಮಳೆಗೈಯುತ್ತಿದ್ದರು. ಹಾಗಾಗಿ ಜನರು ಹೊರಗೂ ಹೋಗುವ ದಾರಿ ಇಲ್ಲದೆ ಗುಂಡಿಗೆ ಬಲಿಯಾಗುತ್ತಿರುತ್ತಾರೆ. ಇನ್ನು ಕೆಲವರು ಅಲ್ಲಿದ್ದ ಬಾವಿಯಲ್ಲಿ ಹಾರಿ ಪ್ರಾಣ ಕಳೆದುಕೊಂಡರು. ಸ್ವಲ್ಪವೂ ದಯೆ ತೋರದ ಈ ರಕ್ತ ಪಿಪಾಸಿ ಕ್ರೂರಿ ಜನರಲ್ ಡಯರ್ 1500ಕ್ಕೂ ಹೆಚ್ಚು ಜನರ ಸಾವಿಗೆ ಕಾರಣನಾಗುತ್ತಾನೆ. ಬ್ರಿಟಿಷ್ ಮೂಲಗಳು 379 ಜನರು ಸಾವನ್ನಪ್ಪಿದರು, 1200ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದರು ಎಂದು ಹೇಳಿದ್ದವು. ಆದರೆ ವಾಸ್ತವದಲ್ಲಿ 1500ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದರು ಎಂದು ಹೇಳಲಾಗುತ್ತದೆ. ಇಂತಹ ಕರಾಳ ಘಟನೆಗೆ ಕಾರಣೀಕರ್ತನಾದ ನಿರ್ದಯಿ ಮೈಕೆಲ್ ಓ ಡಯರ್ನನ್ನು ಹತ್ಯೆ ಮಾಡಲು ಪಣತೊಟ್ಟವನೇ ಈ ಉದ್ದಮ್ ಸಿಂಗ್. ಮೈಕೆಲ್ ಓ ಡಯರ್ ಅವರು 1919ರಲ್ಲಿ ಪಂಜಾಬ್ನ ಲೆಫ್ಟಿನೆಂಟ್ ಜನರಲ್ ಆಗಿದ್ದರು. ಇವರ ಅನುಮತಿ ಇಲ್ಲದೆ ಜನರಲ್ ರೆಜಿನಲ್ಡ್ ಡಯರ್ ರವರು ಜಲಿಯಾನ್ ವಾಲಾಬಾಗ್ನಲ್ಲಿ ಸೇರಿದ್ದ ಜನರ ಮೇಲೆ ಫೈರಿಂಗ್ ನಡೆಸುವ ಆದೇಶ ನೀಡುತ್ತಿರಲಿಲ್ಲ. ಹಾಗಾಗಿ ಮೈಕೆಲ್ ಓ ಡಯರ್ನನ್ನೇ ಕೊಲೆ ಮಾಡಲು ಉದ್ದಮ್ ಸಿಂಗ್ ಶಪಥ ಮಾಡಿದ್ದ. jaliyanvalabagh ಹತ್ಯಾಕಾಂಡದ ನಂತರ 1920ರಲ್ಲಿ ಜನರಲ್ ಡಯರ್ ರವರನ್ನು ಇಂಗ್ಲೆಂಡ್ಗೆ ಕರೆದು ಛೀಮಾರಿ ಹಾಕಿ ಕೆಲಸದಿಂದ ತೆಗೆದುಹಾಕಲಾಗುತ್ತದೆ. ಈ ಹತ್ಯಾಕಾಂಡದಿಂದ ಬ್ರಿಟಿಷ್ ತಲೆ ತಗ್ಗಿಸುವಂತಾಗಿತ್ತು. ನಂತರ ಒಂದೇ ವರ್ಷದಲ್ಲಿ ಜನರಲ್ ಡಯರ್ ಪ್ಯಾರಲೈಸ್ನಿಂದಾಗಿ ಸಾವನ್ನಪ್ಪುತ್ತಾರೆ. 1943ರ ಮಾರ್ಚ್ 13ರಂದು ಲಂಡನ್ನಲ್ಲಿ ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ಮತ್ತು ಸೆಂಟ್ರಲ್ ಏಷಿಯನ್ ಸೊಸೈಟಿ ನೇತೃತ್ವದಲ್ಲಿ ಕ್ಯಾಕ್ಸನ್ ಹಾಲ್ನಲ್ಲಿ ಮೈಕಲ್ ಜನರಲ್ ಡಯರ್ ಅವರಿಗೆ ಸತ್ಕರಿಸಲು ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಆ ಕಾರ್ಯಕ್ರಮದಲ್ಲಿ ಸೇರಲು ಉದ್ದಮ್ ಸಿಂಗ್ ರವರು ತನ್ನ ಪತ್ನಿಯ ಹೆಸರಿಗೆ ಟಿಕೆಟ್ ಪಡೆದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮೈಕಲ್ ಡಯರ್ನನ್ನು ಕೊಲೆ ಮಾಡಲು ಪಿಸ್ತೂಲ್ ಖರೀದಿಸಿದ್ದ. ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಯಾರಿಗೂ ಅನುಮಾನ ಬರಬಾರದೆಂದು ಒಂದು ಪುಸ್ತಕವೂ ಖರೀದಿಸಿದ್ದ. ನಂತರ ಒಂದು ಪುಸ್ತಕದ ಪೇಜ್ಗಳನ್ನು ಪಿಸ್ತೂಲ್ ಆಕಾರದಲ್ಲಿ ಕತ್ತರಿಸಿ ಅದರಲ್ಲಿ ಪಿಸ್ತೂಲ್ ಇಟ್ಟಿದ್ದರು. ಹಾಗಾಗಿ ಅವರ ಮೇಲೆ ಯಾರಿಗೂ ಅನುಮಾನ ಬರುವುದಿಲ್ಲ. ಕಾರ್ಯಕ್ರಮ ಆರಂಭವಾದ ನಂತರ ಮೈಕೆಲ್ ಜನರಲ್ ಡಯರ್ ಭಾಷಣ ಮಾಡಲು ವೇದಿಕೆಗೆ ಆಗಮಿಸುತ್ತಾರೆ.
ಆಗ ಸ್ವಲ್ಪವೂ ಅಂಜದೆ ಅಳುಕದೆ ಪುಸ್ತಕ ಹಿಡಿದುಕೊಂಡು ಉದ್ದಮ್ ಸಿಂಗ್ ಕುಳಿತಿರುತ್ತಾರೆ. ಭಾಷಣ ಮಾಡಲು ವೇದಿಕೆಗೆ ಬಂದ ತಕ್ಷಣ ಉದ್ದಮ್ ಸಿಂಗ್ ಎದ್ದು ನಿಂತು ರಿವಾಲ್ವರ್ ತೆಗೆದು ಅವರತ್ತ ಗುಂಡು ಹಾರಿಸಿ ಕೊಲೆ ಮಾಡುತ್ತಾರೆ. ನಂತರ ಅಲ್ಲಿಯೇ ನಿಂತುಕೊಂಡಿರುತ್ತಾರೆ. ಬ್ರಿಟಿಷರು ನಮ್ಮ ಭಾರತಕ್ಕೆ ಬಂದು ಸೈನಿಕರ ರಕ್ಷಣೆಯಲ್ಲಿದ್ದು ಅಮಾಯಕ ಜನರನ್ನು ಕೊಂದರು. ಆದರೆ ಈ ಉದ್ದಮ್ ಸಿಂಗ್ ರವರು ಅವರದೇ ದೇಶ ಇಂಗ್ಲೆಂಡ್ ದೇಶಕ್ಕೆ ಹೋಗಿ ಯಾವ ಸೈನಿಕರ ರಕ್ಷಣೆ ಇಲ್ಲದೆ ಅಲ್ಲಿ ಸೇರಿದ ಬ್ರಿಟಿಷ್ ಅಧಿಕಾರಿಗಳ ಎದುರೇ ಮೈಕಲ್ ಜನರಲ್ ಡಯರ್ನನ್ನು ಗುಂಡಿಕ್ಕಿ ಕೊಲ್ಲುತ್ತಾನೆ. ಈ ಮೂಲಕ jaliyanvalabagh ಹತ್ಯಾಕಾಂಡದಲ್ಲಿ ನೂರಾರು ಜನರ ಸಾವಿಗೆ ಕಾರಣೀಕರ್ತನಾದ ಮೈಕಲ್ ಡಯರ್ನನ್ನು ಹತ್ಯೆಗೈದು ಪ್ರತೀಕಾರ ತೀರಿಸಿಕೊಂಡರು. ನಂತರ ಉದ್ದಮ್ ಸಿಂಗ್ರನ್ನು ಬಂಧಿಸಿ 1940ರ ಜುಲೈ 30ರಂದು ಬ್ರಿಟಿಷ್ ಸರ್ಕಾರ ಗಲ್ಲಿಗೇರಿಸಿತು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.